ಗೈಸ್, ಇವನೇ ಧನೀಶ್, ಹೇಳ್ತಿದ್ನಲ್ಲ ಕರಿಮನಿ ಮಾಲೀಕ, this person, ಇವನೇ ಓನರ್ ಕರಿಮನಿ ಮಾಲೀಕ. ಅದು
ಯಾವ ಸುಮ್ಮನೆ ಏನೇನೋ ತಲೆಗೆ ಹಾಕ್ತೀಯ.
ಗಾಡಿ ಓನರ್, ಗಾಡಿ ಓನರ್. ಸೊ ಕ್ಲಾಸ್ ತೊಗೊತಿದ್ದಾರೆ. ಕ್ಲಾಸ್ಗಿಂತ ಜಾಸ್ತಿ ನೀರಿಲ್ಲ, ಕರೆಂಟ್ ಇಲ್ಲ ಅಂತ ಹೇಳ್ಕೊಂಡು ಕಷ್ಟ ಸುಖ ಹೇಳ್ತಾ ಇದ್ದಾರೆ. ನಾವು ಸುಮ್ಮನೆ ಟೈಮ್ ಪಾಸ್ ಮಾಡ್ತಾಯಿದ್ದೀವಿ. ಬನ್ನಿ ನೋಡೋಣ ಇನ್ನೇನು ಮಾಡೋದಂತ. ಕ್ಲಾಸ್ ಮುಗಿಸಿ ಮನೆಗೆ ಹೊರಡೋಣ. ಹಿಂಗೆ ಒಂದು ಹಿಂಗೆ ಹಿಡ್ಕೊಂಡು ಹಿಂಗೆ ಹೋಗ್ತಿರೋ ಥರ. ಪ್ಯಾಂಡಸ್ ಬಂದಿಲ್ಲ. ಸಿಗೋಣ, ಬಾಯ್ ಬಾಯ್.
ಏ ಬಾಯ್ ಮಾ. ಹಾಂ ಬಾಯ್.
ನೀವು ಲೇಟಾ? ಮೋಟರ್ ಬ್ಲಾಕಿಗೆ ಸಿಗೋಣ. ಅಲ್ಲ, ಒಂದು ನಾಯಿ ನೋಡ್ತಾರೆ ಹಂಗೆ ಆಡ್ತಾರಲ್ಲಿ, ಅದಕ್ಕೆ ಹಂಗಾಡೋದ. ಸರಿ ಹೊರಡ್ಲಾ? ಬಾಯ್. ಫೋನ್ ಮಾಡು, ಫೋನ್ ಮಾಡು ರಾತ್ರಿ.
ಸೊ ಕಾಲೇಜ್ ಆಯಿತು, ಹೊರಡ್ತಾ ಇದ್ದೀವಿ. ನೋಡು ಚೋಟು ಚೋಟು ಬಾಯ್ ಬಾ, ಬಿಡ್ತೀನಿ ಬಾ Bus stand.
ಎಲ್ಲಿಗೆ? Banashankari ಬಿಡು.
ಹಾಂ, ಮತ್ತೆ ಯಾಕೆ ನಿಮ್ಮ ಕ್ಲಾಸಿಗೆ ಬಿಟ್ಬಿಡ್ಲಾ?
ನಮ್ಮ ಕ್ಲಾಸ್ ಅದು ರಾಗಿ ಗುಡ್ಡ, ಅಲ್ಲಿಂದ ಐದು ನಿಮಿಷ.
ಹ್ಞೂ, ಅಲ್ಲೇನಾ ರಾಗಿ ಕಣ್ಣಿಡ್ದಿರೋದು?
ಯಾವ ಲೇ ರಾಗಿ ಗುಡ್ಡ ಅಂದ್ರೆ ಹನುಮಂತ ದೇವ್ರಿರೋ ಜಾಗ ಲೇ.
ಹನುಮಂತ ಇರೋ ಜಾಗ ರಾಗಿ ಗುಡ್ಡ. ನಾನೇನೋ ರಾಗಿ ಕಣ್ಣಿಡ್ದಿದ್ದ ಜಾಗ ರಾಗಿ ಗುಡ್ಡ ಅಂತ.
ಯಪ್ಪ, ಅಯ್ಯೋ, ಐದು ಕಡೆ ಇಟ್ಕೊಂಡಿಲ್ಲ.
I D ಕಾರ್ಡೆಲ್ಲ ತೋರಿಸ್ತೀಯನೋ?
ಹಾಂ
I D ಕಾರ್ಡೆಲ್ಲ ತೋರಿಸ್ತೀಯಾ?
ಹ್ಞೂ,
ಏನು ಹೇಳು, ಫೈನಲ್ ಇಯರ್ ಸ್ಟೂಡೆಂಟ್ ನೀನು. I D ಕಾರ್ಡೆಲ್ಲ ಕೇಳಿದ್ರೆ ಕೊಟ್ಟು ಮನೆಗೆ ಹೋಗ್ತಾ ಇರ್ಬೇಕು ಅವ್ರಿಗೆ. ನೀನೇ ಹಿಡ್ಕೊಂಡು ನಾಳೆ ಬರೋ, ನಾನು ಕಲೆಕ್ಟ್ ಮಾಡ್ಕೊತೀನಂತ.
ನೀನು ಬೆಳಗ್ಗೆ ಹೊತ್ತು ಸ್ಕ್ಯಾನ್ ಮಾಡಲ್ವಾ?
ಬಂತು ನೋಡಿ ರಾಗಿ ಗುಡ್ಡ, ಬಿಡ್ಲಾ?
ಹಾಂ, ಬಂತು ಬಿಡು.
ಫ್ರೆಂಡಾ?
ಏಯ್, ಯಾವನಿಗೂ ಗೊತ್ತಿಲ್ಲ ನನಗೆ.
ಸರಿ, ಹುಷಾರು, ಸಿಗೋಣ ಮಂಡೇ.
ಬಾ, ಸಿಗೋಣ, ಬಾಯ್.
ಬೈ. ಮೆನೂವರ್ ಮಾಡಿಕೊಂಡು ಹಂಗೆ ಹಿಂಗೆ ಸಾಕಾಗೋಗಿದೆ. ಅಡ್ಜಸ್ಟ್ ಮಾಡ್ಕೊಳ್ಳಿ. ಆಗಾಗ ಹೇಳ್ತಾ ಇರ್ತೀನಿ ಎಲ್ಲ ವ್ಲಾಗ್ಸಲ್ಲಿ, ಕಾಲ್ ಸುಡ್ತಾ ಇದೆ, ಮತ್ತೆ ಸುಸ್ತಾಗ್ ಸುಸ್ತಲ್ಲ ಅಂದ್ರೆ ಓ ಲ್ಯಾಪ್ಟಾಪ್ ಇದೆ ಬೆನ್ನಲ್ಲಿ ನೋವ್ತಾ ಇದೆ ಅಂತ. ಅದೆಲ್ಲ ಲೈಕ್ ಜೆನ್ಯೂನ್ ಜೆನ್ಯೂನ್ talks ಆಗ್ತಾ ಇರುತ್ತೆ. ಏನ್ ಮಾಡೋದು ಹೇಳಿ. ಅರವತ್ತು ಮೂರು kilometre up and down, up and down ಬಿಟ್ಬಿಡಿ, ಒಂದ್ ಸೈಡೇ ಪ್ರಾಬ್ಲಮ್ ಆಗೋದಲ್ಲ. ಸೊ ಕಂಟಿನ್ಯೂಸ್ ಆಗಿ ಏನು ಅಪ್ ಅಂಡ್ ಡೌನ್ ಮಾಡಲ್ಲ. So thirty four thirty six kilometre ಒಂದ್ ಸೈಡು. ಸೊ ಟ್ರಾವೆಲ್ ಮಾಡೋದು ನಾನು ದಿನ ತರ್ಟಿ ಫೋರ್ ಕಿಲೋಮೀಟರ್ ನಮ್ಮನೆಯಿಂದ ಆರ್ ಆರ್ ನಗರ ಚಿತ್ರಕಲಾ ಪರಿಷತ್ ನಮ್ಮ ಕಾಲೇಜ್ವರೆಗೂ. ಸೊ ಯಾ, ಎಲ್ಲರೂ ತಿಳ್ಕೊಂಡಿದ್ರೆ ಎಷ್ಟು ಖರ್ಚು ಮಾಡ್ತಾನೆ ಪೆಟ್ರೋಲ್ಗೆ, ಅಷ್ಟು ಖರ್ಚು ಮಾಡ್ತಾನೆ, ಯಾಕೆ ಮೆಟ್ರೋ ಬಸ್ ಹೋಗೋಕ್ಕಾಗಲ್ಲ ಅಂತ. ಮೆಟ್ರೋ ಇನ್ನೂ ಆಗ್ತಾ ಇದೆ, ಅದಕ್ಕೆ ಇನ್ನೂ ಒಂದೆರಡು ವರ್ಷ ಬೇಕು. ಎರಡು ಯಾ ಟೂ ಇಯರ್ಸ್ ತ್ರೀ ಇಯರ್ಸ್ ಬೇಕು ಮೆಟ್ರೋ ಆಗೋಕ್ಕೆ ನಮ್ಮನೆಯಿಂದ. ಮತ್ತೆ ಬಸ್ಸೆಲ್ಲ ಹೋಗ್ಬಿಟ್ರೆ ಅಷ್ಟೇ, ಇವರು ಇನ್ನ ಹೇಳೋರು ಹೇಳ್ತಾರೆ ಬಸ್ಸಲ್ಲಿ ಬಾ, ಬರುವಾಗ ಸ್ಕೆಚ್ ಮಾಡ್ಕೊಂಡ್ ಬರ್ಬೋದು, ಅದು ಇದು ಆಗಲ್ಲ ಬಸ್ಸಲ್ಲೆಲ್ಲ ಹೋಗಕ್ಕೆ. ಗಾಡಿ ಪೀಸು. ಈಗ ನೋಡಿ ಅಲ್ಲಿ ಫುಲ್ ಟ್ರಾಫಿಕ್ ಇತ್ತು, ಈಗ ಆರಾಮ್ಸೆ ಏಟಲ್ಲಿ ಕ್ರೂಸ್ ಮಾಡ್ತಾ ಇದ್ದೀನಿ.
ಇರುತ್ತೆ. ಬಟ್ ಅದೇ ಒಂದ್ ಕಾನ್ ಯಾರಿಗೂ ಆಗಲ್ಲ. ಟ್ರಾಫಿಕ್ ಅಲ್ಲಿ one and half hour one hour continuous ಆಗಿ ಓಡಿಸಿರಾಗ ಅಫ್ಕೋರ್ಸ್ ಕಾಲ್ ನೋವು ಬೆನ್ನು ನೋವು ಬರುತ್ತೆ. ಸೊ ಅದು ಕಷ್ಟ, ಇದು ಸುಖ. ತಿರ್ಗಾ ಮುಂದೆ ಕಷ್ಟ, ತಿರ್ಗಾ ಟ್ರಾಫಿಕ್ ಬಂತು. ಸೊ ಸುಖ ಹೇಳಕ್ಕೆ ಆಗಿಲ್ಲ, ಅಷ್ಟು ಬೇಗ ಕಷ್ಟ ತಿರ್ಗಾ ಬಂತು. ಏನು ಮಾಡೋಕ್ಕಾಗಲ್ಲ. ಹ್ಮ್ ಓ ಶಿಟ್, ಆ ಕಡೆ ಹೋಗ್ಬೇಕಿತ್ತು. ಆ ಕಡೆ ಹೋಗಿದ್ರೆ ಸ್ವಲ್ಪ ಸ್ವಲ್ಪ ಹೋಗ್ಬೋದಿತ್ತು. ಆ ಕಡೆ ಹೋಗ್ಬೋದಿತ್ತು ಅಂತ ಹೇಳಿದ್ರೆ ಈ ಕಡೆ ಜಾಗ ಸಿಗುತ್ತೆ. ಈಗ ನೋಡಿ ಇಲ್ಲಿ ನಿಲ್ಸ್ಕೋಬೇಕು. ಸೊ ಇದೆ ಅಲ್ಲಿ ಕಾಣಿಸ್ತಾ ಇರ್ಬೋದು, ಅದೆಲ್ಲ ಮೆಟ್ರೋ ಕೆಲಸನೇ ಆಗ್ತಾ ಇರೋದು. ಓ ರೋಲ್ಸ್ ರಾಯ್ಸ್, ಕ್ರೇಜಿ ನೋಡಿ, ಒಳ್ಳೆ ಸ್ಪಾಟಿಂಗ್ ಆಯ್ತು. ಟ್ಯಾಕ್ಸಿ ರೋಲ್ಸ್ ರಾಯ್ಸ್ ಕ್ಲೀನಾಗಿ ಚಾಪೆ, ಒಂದು ಪಿಲ್ಲೋ, ಬ್ಯಾಗಲ್ಲಿ ಸ್ವಲ್ಪ ಬಟ್ಟೆ, ಎಷ್ಟು ಕ್ಲೀನಾಗಿ ಸಾಕು. ಒಂದು ಕ್ಯಾಂಪಿಂಗ್ ಅಲ್ಲಿ ಹೋಗ್ಬೇಕಂದ್ರೆ ಫ್ಯೂಚರಲ್ಲಿ ನಾನು ಹಿಂಗೆ ಒಂದ್ ಚಾಪೆ, ಒಂದು ಪಿಲ್ಲೋ, ಆ ಒಂದ್ ಕವರಲ್ಲಿ ಸ್ಲಿಪ್ಪರ್ ಏನಾದ್ರು, ಬ್ಯಾಗಲ್ಲಿ ಬಟ್ಟೆ, ಬ್ರಷ್ ಸಾಕು. ಬಟ್ ನೋಡೋಕ್ ನಾನ್ ನೋಡೋಕ್ ಏನೋ crazy, full yoga mat, bag ಎಲ್ಲ ಕ್ರೇಜಿ ಆಗಿದೆ. ಹತ್ರ ಬಂದ ಆಮೇಲೆ ಗೊತ್ತಾಯ್ತು ಓಕೆ ಪಿಲ್ಲೋ ಅಂತ. ಕ್ರೇಜಿ, ಕ್ಲೀನಾಗಿ ಸೆಟ್ ಮಾಡ್ಸಿದ್ದಾರೆ. ಸೊ ಇಲ್ಲಿ ಲೆಫ್ಟ್ ತಗೋಬೇಕು, ಸ್ಟ್ರೈಟ್ ಹೋಗ್ಬೋದು, ಬಟ್ ಸ್ವಲ್ಪ ದೂರ ತಿರ್ಗಾ ತಿರ್ಗಾ ತಗೊಂಡು ಯೂ ಟರ್ನ್ ಮಾಡ್ಕೊಂಡ್ ಬರ್ಬೇಕು. ಇದಾದ್ರೆ ಸ್ವಲ್ಪ ಹತ್ರ ಹತ್ರ ಎಲ್ಲ ಸೇಮ್. ಇಲ್ಲಿ ಟ್ರಾಫಿಕ್ ಸ್ವಲ್ಪ ಇರುತ್ತೆ, ಸಿಗ್ನಲ್ ಇದೆ. ಇಲ್ಲೇ ನನ್ನ ಗಾಡಿ ಡೆಲಿವರಿ ತಗೊಂಡಿದ್ದು, ರಾಯಲ್ ಎನ್ಫೀಲ್ಡ್ ಯಲಹಂಕ. ಅದಲ್ಲಿ ಅಲ್ಲಿ ಶೋರೂಮ್. ಈ ಕಡೆ ನನ್ನ ರೈಟಲ್ಲಿ ಸರ್ವಿಸ್ ಸ್ಟೇಷನ್. ಹಿಂಗೆ ಸ್ಟ್ರೈಟ್ ಹೋಗ್ಬೇಕು. ಸ್ವಲ್ಪ ಮುಂದೆ ಹೋದರೆ ಸರ್ವಿಸ್ ಸ್ಟೇಷನ್, ಈ ಕಡೆ ರೋಡಿಂದ ಹೋದರೆ Yelahanka main old town. So five seventeen ಮನೆಗೆ ರೀಚ್ ಆದೆ. ಸೊ ವ್ಲಾಗ್ ಇಲ್ಲಿ ಎಲ್ ಮಾ ಎಂಡ್ ಮಾಡ್ತೀನಿ. support ಮಾಡಿ, ಮತ್ತು ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. Peace out, bye. So ಅಮ್ಮ ಜೊತೆ ಶವರ್ಮ ತಿನ್ನೋಣ ಅಂತ ಬಂದಿದ್ದೀವಿ. ಅಮ್ಮನಿಗೆ ತಿನ್ಬೇಕಂತ ಇತ್ತು. ಸೊ ಇವರೇ ನಮ್ಮ ಅಮ್ಮ. ಸೊ ಶವರ್ಮ ತಿಂದು ನೋಡೋಣ ಹೆಂಗಿದೆ ಅಂತ. ಸೊ ಫೈನಲಿ ನಮ್ಮ ಶವರ್ಮ ಬಂದಿದೆ ಆಫ್ಟರ್ ಲಾಂಗ್ ವೇಟ್. ಎಂದಿನ ಅಮ್ಮಿ?
ಸೊ ತಿಂದಾಮೇಲೆ ಸಿಗೋಣ. ಸೊ ತಿಂದೆಲ್ಲ ಆಯಿತು. ಈಗ ತಿನ್ನೋಕ್ಕೆ ಮನೆಗೆ ತಗೊಂಡು ಹೋಗೋಕ್ಕೆ ಬಂದಿದ್ದೀವಿ ಮಾರ್ಟಿಗೆ. ಮನೆಗೆ ಏನಾದರೂ ಚಿಕ್ಕ ಚಿಕ್ಕ ಐಟಮ್ಸ್, ಅದಕ್ಕೆ ಬಂದಿದ್ದೀವಿ. ಸೊ ವ್ಲಾಗ್ ಇಲ್ಲಿ ಏನು ಮಾಡ್ತಾ ಇದ್ದೀನಿ, ಮನೆಗೆ ಬಂದೆ ಈಗ. ಸೊ ಕಾಲೇಜ್ ಮುಗಿಸ್ಕೊಂಡು ಮನೆಗೆ ಬಂದು ಫ್ರೆಶ್ನಪ್ ಆಗಿ ನಾನು ಅಮ್ಮ ಅಮ್ಮಂಗೆ ಶವರ್ಮ ತಿನ್ಬೇಕಿತ್ತಂತೆ. ಸೊ ಹೋಗಿ ಶವರ್ಮ ತಿನ್ಕೊಂಡು ಮನೆಗೆ ಸ್ವಲ್ಪ ಶಾಪಿಂಗ್ ಮಾಡಿಕೊಂಡು ರಿಟರ್ನ್ ಬಂದ್ವಿ. support ಲೈಕ್ ಮಾಡಿ ಮತ್ತು ವ್ಲಾಗ್ ಎಂಜಾಯ್ ಮಾಡಿ. ಸಿಗೋಣ ಮುಂದಿನ ವ್ಲಾಗಲ್ಲಿ. Bye, peace out.